ನಮಸ್ತೆ ಎಲ್ಲರಿಗೂ. ನಾನು ದೇವಕಿ. ನಾನಿವತ್ತೊಂದು ಖುಷಿಯ ವಿಚಾರವನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ನಾನು ಚಾನಲ್ ಶುರು ಮಾಡಿ, ಅಂದರೆ ನನ್ನ ಚಾನಲ್ ಹೆಸರು ಬಂದು devaki prapancha mysore. ನಾನು ಚಾನಲ್ ಶುರು ಮಾಡಿ 3 ವರ್ಷ ಕಳೆಯಿತು. ಸೊ ನಾನು ಚಾನಲ್ ಶುರು ಮಾಡಿದ ನಂತರ ಒಂದು ಎರಡು ವರ್ಷ ತನಕ ನಾನೊಂದು ಸುಮ್ಮನೆ ನನಗೆ ಪ್ರಾಣಿ ನೇಚರೆಲ್ಲ ಇಷ್ಟ ಅಂತ ಅಂದ್ಕೊಂಡು ನಾನು ಒಂದು ಚಾನಲ್ ಶುರು ಮಾಡಿದ್ದು. ಶಾರ್ಟ್ ವಿಡಿಯೋ ಮತ್ತು ಕೆಲವೆಲ್ಲ ವಿಡಿಯೋ ಹಾಕ್ತಾ ಇದ್ದೆ, ನನಗೆ ಗ್ರೋತ್ ಇರಲಿಲ್ಲ. ಆಮೇಲೆ ನನಗೆ ಕೆಲವರೆಲ್ಲ ಕೇಳೋದಕ್ಕೆ ಶುರು ಮಾಡಿದರು, ನಿನಗೆ ಇದರಲ್ಲಿ ಅರ್ನಿಂಗ್ ಏನು ಆಗ್ತಾ ಇಲ್ವಾ, ಯೂಟ್ಯೂಬ್ ಅರ್ನಿಂಗ್ ಏನು ಬರ್ತಾ ಇಲ್ವಾ ಅಂತ ಅಂದ್ಕೊಂಡು. ಆವಾಗ ನಾನು ಹೌದಲ್ವಾ, ಇದರಲ್ಲಿ ಅರ್ನಿಂಗು ಮಾಡ್ಬೋದಲ್ವಾ ಅಂತ ಅಂದ್ಕೊಂಡು ನೋಡಿದರೆ ನನಗೆ ಅದರಲ್ಲಿ ಅಷ್ಟೊಂದು ಐಡಿಯಾ ಆವಾಗ ಗೊತ್ತಿರಲಿಲ್ಲ. ನಾನು ಹೀಗೆ ವಿಡಿಯೋಸ್ ನೋಡ್ತಾ ಇದ್ದಾಗ ಯೂಟ್ಯೂಬಲ್ಲಿ ನನಗೆ ಕನ್ನಡ ಕ್ರಿಯೇಟರ್ ಗೈಡ್ ಅವ್ರದ್ದು ಕೆಲವೆಲ್ಲ ವಿಡಿಯೋಗಳು ನೋಡ್ತಾ ಇದ್ದಾಗ, ಓ ಇವರು ಇದ್ರ ಬಗ್ಗೆ ಎಲ್ಲ ತುಂಬ ಇನ್ಫಾರ್ಮೇಷನ್ ಎಲ್ಲ ಕೊಡ್ತಾಯಿದ್ರು. ಅಂದರೆ ಸುಲಭವಾಗಿ ನಮ್ಮಂಥ ಸಂಕ್ಷಿಪ್ತವಾಗಿ, ತೀರಾ ಕೆಲವರಿಗೆಲ್ಲ ಗೊತ್ತಿರೋದಿಲ್ಲ ನೋಡಿ ಅಂಥ ವಿಚಾರಗಳನ್ನೆಲ್ಲ ಅವರು ವಿಡಿಯೋ ನೋಡಿದ ಮೇಲೆ ನಾನು ಅವರನ್ನು ಸಂಪರ್ಕ ಮಾಡಿದ್ದೆ ಫೋನ್ ಮುಖಾಂತರ. ಫೋನ್ ಮುಖಾಂತರ ಸಂಪರ್ಕ ಮಾಡಿದಾಗ ನಾನು ಅವ್ರ ಹತ್ರ ಕೇಳಿದ್ದು ಒಂದೇ, ಸರ್ ನಾನು ಈ ಚಾನಲಲ್ಲಿ ಮುಂದುವರಿಬೋದಾ ಅಥವಾ ಇದನ್ನು ಮುಂದುವರಿಸ್ಕೊಂಡು ಹೋದರೆ ಗ್ರೋತ್ ಇದೆಯಾ, ಇದರಲ್ಲೇ ವಿಡಿಯೋ ಹಾಕ್ಲಾ, ಅಥವಾ ನನಗೆ ಬೇರೆಯವರ ಕೆಲವರೆಲ್ಲ ಅಂದಿದ್ರು ಈ ಇಷ್ಟು ಟೈಮ್ ಆಯ್ತಲ್ವಾ, ಅದು 1 ವರ್ಷದಲ್ಲಿ ಮಾನಿಟೈಸೇಷನ್ ಆಗಬೇಕು, ಆವಾಗಲೇ ಅದಕ್ಕೆ ಗ್ರೋತ್ ಇರೋದು, ಮತ್ತೆ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋದರೆ ಅದು ಅಷ್ಟು ಗ್ರೋತ್ ಸಿಗಲ್ಲ, ಯಾಕಂದರೆ ವಾಚ್ ಅವರೆಲ್ಲ ಲೆಸ್ ಆಗ್ತಾ ಇತ್ತು. ಆವಾಗ ಸರ್ ಅವರು ನೋಡ್ಬಿಟ್ಟು ಏನಂತಂದರೆ, ಎಲ್ಲ ನನ್ನ ಚಾನಲನ್ನೆಲ್ಲ ಸ್ಟಡಿ ಮಾಡಿ ಕೆಲವು ಬ್ಯಾನರ್ಗಳೆಲ್ಲ ಚೇಂಜ್ ಮಾಡಿ ಕೆಲವೆಲ್ಲ ಅದರಲ್ಲಿ ಕರೆಕ್ಷನ್ ಮಾಡಿದರು. ಅದ ನಂತರ ನನಗೆ ಇದರಲ್ಲಿ ವಿಡಿಯೋ ಹಾಕಿ ಮೇಡಮ್, ನೀವು ಹಾಕ್ತಾ ಇದ್ದ ಹಾಗೇನೆ ನಿಮಗೆ ಗ್ರೋತ್ ಸಿಗುತ್ತೆ, ಒಳ್ಳೆ ಒಳ್ಳೆ ವಿಡಿಯೋ ಮಾಡಿ ಹಾಕಿ, ಮತ್ತು ಆ ಆಡಿಯನ್ಸ್ ಟೈಮಿಂಗ್ ಇರುತ್ತಲ್ವ ಅದನ್ನೆಲ್ಲ ನೋಡಿಕೊಂಡು ಆ ಟೈಮಿಗೆ ಹಾಕಿ, ತಮ್ನೇಲ್ ಈ ಥರ ಮಾಡ್ಕೊಂಡು ಬನ್ನಿ ಅಂತ ಕೆಲವೆಲ್ಲ ಸಜೆಷನ್ ಕೊಟ್ಟರು. ಹಾಗೆಯೇ ನಾನು ನಂತರದಲ್ಲಿ ಆ ಚಾನಲಲ್ಲೇ ವಿಡಿಯೋ ಹಾಕ್ಕೊಂಡು ಬರ್ತಾ ಇದ್ದೆ. ನಂತರ ನನಗೆ ಮಾನಿಟೈಸೇಷನ್ ಆಯಿತು, google adsense ಪಿನ್ ಬಂತು, ಮತ್ತು ನನಗೆ ಪೇಮೆಂಟು ಆಯಿತು. ಈ ಮೂಲಕ ನಾನು ಏನಂತಿದ್ದೀನಿ ಅಂತಂದರೆ, ಯಾರು ಹೊಸ್ದಾಗಿ ಯೂಟ್ಯೂಬ್ ಶುರು ಮಾಡಿದ್ದೀರಾ ಅಥವಾ ನಿಮಗೆ ಯೂಟ್ಯೂಬ್ ಬಗ್ಗೆ ಏನಾದರೂ ಗೊತ್ತಿಲ್ಲ ಅಂತಂದರೆ, ನಿಮ್ಮ ಚಾನಲಲ್ಲಿ ಏನಾದರೂ ಸಣ್ಣ ಪುಟ್ಟದ್ದೇನಾದರೂ ವ್ಯತ್ಯಾಸ ಇದ್ದು ಅಲ್ಲಿ ನಿಮಗೆ ಗ್ರೋತ್ ಆಗ್ತಾ ಇಲ್ಲ ಅಂತ ನಿಮಗೇನಾದರೂ ಅನಿಸ್ತಾ ಇದೆ ಅಂತಂದರೆ, ನಾನು ಅಂತಿರೋದು ಧೈರ್ಯವಾಗಿ ಕನ್ನಡ ಕ್ರಿಯೇಟರ್ ಗೈಡ್ ಅವ್ರ ಹತ್ರ ನಾವು ಏನು ಸಜೆಷನ್ ತಗೊಂಡ್ರೆ ಒಂದೊಳ್ಳೆಯ ಹೆಲ್ಪ್ ಆಗ್ಬೋದೇನೋ ಅಂತ ಅಂದ್ಕೊಂಡು, ಯಾಕಂದರೆ ಇವರಿಂದ ತುಂಬ ಜನಗಳಿಗೆ ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ ಆಗಿದೆ. ಹಾಗೆಯೇ ನಂಬಿಕಸ್ಥರು, ನಮಗೆ ಮೇಯ್ನಾಗಿ ಯಾರ ಹತ್ರ ಆದರೂ ನಮ್ಮ ಚಾನಲ್ ಬಗ್ಗೆ ಹೇಳಬೇಕು ಅಥವಾ ಏನಾದರೂ ಅಂದರೆ ನಂಬಿಕೆ ಇರಬೇಕು, ನಂಬಿಕಸ್ಥರು. ಸೊ ನಾನು ಈ ಮೂಲಕ ಸರ್ಗೆ thank you ಅಂತ ಇದ್ದೀನಿ. Thank you sir, ನನಗೆ ಪೇಮೆಂಟು ಆಯಿತು. ಹಾಗೆಯೇ ಯಾರಿಗೆ ಅವಶ್ಯಕತೆ ಇದೆಯೋ ಅವರಿಗೆ ನಿಮ್ಮಿಂದ ಇನ್ನೂ ಹೆಚ್ಚು ಹೆಚ್ಚಿನ ಅನುಕೂಲ ಆಗಲಿ, ಅಂದರೆ ಇನ್ಫಾರ್ಮೇಷನ್ ಸಿಗಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಹಾಗೆ ನಿಮ್ಮ ಚಾನಲ್ಲು ಗ್ರೋತ್ ಆಗಲಿ ಅಂತ ಈ ಮೂಲಕ ಹೇಳ್ತಿದ್ದೀನಿ. So thank you very much sir, thank you.